Welcome to lakshmiedupedia. ಕರ್ನಾಟಕದ ಈ ಸರ್ಕಾರಿ ಶಾಲೆಯಲ್ಲಿ ಒಬ್ಬಳೇ ವಿದ್ಯಾರ್ಥಿನಿ, ಒಬ್ಬರೇ ಶಿಕ್ಷಕಿ. ಯಾವುದೋ ಮೂಲೆಯ ಕಥೆಯಲ್ಲ, ಇದು ನಮ್ಮ ಕರ್ನಾಟಕದ ತುಮಕೂರು ಜಿಲ್ಲೆಯ ಮಧುಗಿರಿಯ ಮುದ್ದೇಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಸ್ಥಿತಿಯಾಗಿದೆ. ಸರ್ಕಾರಿ ಶಾಲೆಯ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ದಯನೀಯ ಸ್ಥಿತಿಗೆ ತಲುಪುತ್ತಿದೆ ಎಂದರೆ ಒಬ್ಬಳೇ ಬಾಲಕಿ ಒಂದು ಸರ್ಕಾರಿ ಶಾಲೆಯನ್ನು ಮುಚ್ಚದಂತೆ ನೋಡಿಕೊಳ್ಳುತ್ತಿದ್ದಾಳೆ. ಮುದ್ದೇಹಳ್ಳಿ ಗ್ರಾಮದ 7 ವರ್ಷದ ಬಾಲಕಿ ಮಾನಸ 2ನೇ ತರಗತಿ ಕಲಿಯುತ್ತಿದ್ದು, 25 ವರ್ಷ ಹಳೆಯ ಸರ್ಕಾರಿ ಶಾಲೆಯ ಕಿರಿಯ ಪ್ರಾಥಮಿಕ ಶಾಲೆ ಮುದ್ದೇಹಳ್ಳಿಯನ್ನು ಮುಚ್ಚದೆ ನಡೆಸಲು ಕಾರಣಳಾಗಿದ್ದಾಳೆ. ಒಂದು ಕಾಲದಲ್ಲಿ ಶೂನ್ಯ ದಾಖಲಾತಿ ಎಂದು ವರದಿಯಾಗಿ ಮುಚ್ಚುವ ಹಂತಕ್ಕೆ ತಲುಪಿದ್ದ ಈ ಶಾಲೆಯಲ್ಲಿ ಈಗ ಒಬ್ಬ ವಿದ್ಯಾರ್ಥಿ ಕಲಿಯುತ್ತಿದ್ದು, ಆಕೆಗಾಗಿ ಒಬ್ಬ ಶಿಕ್ಷಕಿ ಮತ್ತು ಒಬ್ಬ ಅಡುಗೆ ಸಿಬ್ಬಂದಿ ಇದ್ದಾರೆ. ಸ್ಥಳೀಯ ಅಧಿಕಾರಿಗಳ ಪ್ರಕಾರ ಈ ಶಾಲೆ 10 ವರ್ಷಗಳ ಹಿಂದೆ ಜನಪ್ರಿಯವಾಗಿತ್ತು. ಆದರೆ ಹತ್ತಿರದಲ್ಲಿ ಖಾಸಗಿ ಶಾಲೆಗಳ ಸಂಖ್ಯೆ ಹೆಚ್ಚಾದ ಕಾರಣ ಈ ಶಾಲೆಗೆ ದಾಖಲಾತಿ ಕಡಿಮೆಯಾಗುತ್ತಾ ಬಂತು. ಗ್ರಾಮದಲ್ಲಿ ಕೇವಲ 35ರಿಂದ 40 ಮನೆಗಳಿವೆ. ಹೀಗಾಗಿ ಈ ಶಾಲೆಗಳಿಗೆ ದಾಖಲಾಗುವ ಮಕ್ಕಳ ಸಂಖ್ಯೆಯೂ ಕೂಡ ಕಡಿಮೆ ಇದೆ ಎಂದು ತಿಳಿಸಿದ್ದಾರೆ. ಇನ್ನು ಮಾನಸಾಳಿಗೆ ಪದ್ಮಕ್ಕ ಎನ್ನುವ ಓರ್ವ ಶಿಕ್ಷಕಿ ಎಲ್ಲ ವಿಷಯಗಳನ್ನು ಕಲಿಸುತ್ತಿದ್ದಾರೆ. ಒಂದು ಶಾಲೆಗೆ ಒಬ್ಬಳೇ ವಿದ್ಯಾರ್ಥಿಗೆ ಕಲಿಸುತ್ತಿರುವ ಅನುಭವ ಹಂಚಿಕೊಂಡ ಶಿಕ್ಷಕಿ ಪದ್ಮಕ್ಕ, ನನ್ನನ್ನು 2021-22ರಲ್ಲಿ ಈ ಶಾಲೆಗೆ ನಿಯೋಜಿಸಲಾಯಿತು. ಶಾಲೆಗೆ ಒಬ್ಬಳೇ ವಿದ್ಯಾರ್ಥಿನಿಯಾದರೂ ಕೂಡ ನಾವು ಅವಳಿಗೆ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳನ್ನು ನೀಡುತ್ತಿದ್ದೇವೆ. ಅವಳಿಗಾಗಿ ಮಧ್ಯಾಹ್ನದ ಬಿಸಿಯೂಟ ಮಾಡುತ್ತೇವೆ, ಮೊಟ್ಟೆ ನೀಡುತ್ತೇವೆ. ಎಲ್ಲ ಸೌಲಭ್ಯಗಳು ಅವಳಿಗೆ ಸಿಗುವಂತೆ ನೋಡಿಕೊಳ್ಳುತ್ತಿದ್ದೇವೆ. ವಿದ್ಯಾರ್ಥಿನಿ ಕೂಡ ತುಂಬ ಪ್ರತಿಭಾವಂತಳು, ಚೆನ್ನಾಗಿ ಕಲಿಯುತ್ತಾಳೆ. ಮುಂದಿನ ವರ್ಷ ಈಗ ಅಂಗನವಾಡಿಯಲ್ಲಿರುವ ಒಬ್ಬ ವಿದ್ಯಾರ್ಥಿನಿ ಶಾಲೆಗೆ ಬರುವ ನಿರೀಕ್ಷೆ ಇದೆ. ಆಕೆಯ ಪೋಷಕರ ಮನವೊಲಿಸಿ ಕರೆದುಕೊಂಡು ಬರುತ್ತೇನೆ ಎಂದರು. ಇನ್ನು ಶಾಲೆಯಲ್ಲಿ ಒಬ್ಬಳೇ ಇರುವ ಬಗ್ಗೆ ಮಾತನಾಡಿದ ಮಾನಸ, ಕೆಲವೊಮ್ಮೆ ಒಂಟಿ ಅನಿಸುತ್ತದೆ. ತರಗತಿ ಇಲ್ಲದಿದ್ದಾಗ ನನಗೆ ಆಟವಾಡಲು ಯಾರೂ ಇರುವುದಿಲ್ಲ. ಆಗ ನಮ್ಮ ಟೀಚರ್ ನನ್ನೊಂದಿಗೆ ಆಟವಾಡುತ್ತಾರೆ, ಹಾಡು ಹೇಳಿಕೊಡುತ್ತಾರೆ, ಬೇರೆ ಇತರ ವಿಷಯಗಳನ್ನು ಹೇಳಿಕೊಡುತ್ತಾರೆ ಎಂದು ಹೇಳಿದಳು. ಇನ್ನು ಒಂದೇ ಮಗುವಿರುವ ಈ ಶಾಲೆಯನ್ನು ಸಾರ್ವಜನಿಕ ರಜಾ ದಿನಗಳನ್ನು ಹೊರತುಪಡಿಸಿ ಒಂದೇ ಒಂದು ದಿನವೂ ಮುಚ್ಚಿಲ್ಲ. ಇಡೀ ಶೈಕ್ಷಣಿಕ ವರ್ಷದಲ್ಲಿ ಶಿಕ್ಷಕಿ ಪದ್ಮಕ್ಕ ಹಾಗೂ ಮಾನಸ ಒಂದೇ ಒಂದು ದಿನವೂ ಕೂಡ ರಜೆ ಪಡೆದಿಲ್ಲ ಎನ್ನುವುದು ಇಂಟ್ರೆಸ್ಟಿಂಗ್ ವಿಚಾರವಾಗಿದೆ.
ಇವಳೇ ಆ ವಿದ್ಯಾರ್ಥಿನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.